ದನಿ, ದಿನನಿತ್ಯ ನೀವು ಊಟ ನಿದ್ರೆ ಎಲ್ಲವನ್ನು ಬಿಟ್ಟು ಬರೀ ಕುಡಿಯುತ್ತಾ ಕಾಲಹರಣ ಮಾಡಿದರೆ ನಿಮ್ಮ ಆರೋಗ್ಯದ ಗತಿ ಏನು ದನಿ, ಗತಿ ಏನು?
ಲಿಂಗಜ್ಜ, ರೋಗದ ಸಾಗರವಾದ ಈ ದೇಹಕ್ಕೆ ಇನ್ನೂ ಆರೋಗ್ಯವನ್ನು ರಚಿಸುವ ಮೂಡ ಮುದುಕ ನೀನು. ಲಿಂಗಜ್ಜ, ನಶ್ವರವಾದ ಈ ದೇಹಕ್ಕೆ ಇನ್ನು ಮೇಲೆ ಆರೈಕೆಯ ಅಗತ್ಯವೇ ಉಳಿದಿಲ್ಲ ಲಿಂಗಜ್ಜ, ಉಳಿದಿಲ್ಲ.
ಹಾಗೆಂದರೆ ಹೇಗೆ ದನಿ? ನಿಮ್ಮಿಂದಲೇ ಬೆಳಗಬೇಕಾದ ಈ ಮನೆಯ ವಂಶ ಜ್ಯೋತಿ
ನನ್ನಿಂದಲೇ ನಂದಿ ಹೋಗುತ್ತದೆ ಎಂದು ಬೆಂದುತ್ತಿದೆಯಲ್ಲೋ ನಿನ್ನ ಆತ್ಮ. ಲಿಂಗಜ್ಜ, ಈ ನಿನ್ನ ದಣಿ ಸುಖದ ಸಾಗರದಲ್ಲಿ ತೇಲಾಡುವ ಕಾಲ ಮೊದಲಿತ್ತು, ಆದರೆ ಈಗ ಕಾಲ ಉಳಿದಿಲ್ಲ ಲಿಂಗಜ್ಜ. ಇನ್ನು ಮೇಲೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಕಾಲ ತಿರುಗಿ ಬರುವುದಿಲ್ಲ ಲಿಂಗಜ್ಜ, ಬರುವುದಿಲ್ಲ.
ಕಾಲ ಕಾಲ ಯಾತರದು ದನಿ? ಕಾಲ ನಾವು ನಡೆದಂತೆ ನಡೆಸುತ್ತದೆ ಈ ಕಾಲ.
ಹುಚ್ಚು ಮುದುಕ, ತಪ್ಪು ನಿನ್ನ ಕಲ್ಪನೆ. ಕಾಲ ಬದಲಾದಾಗ ಅಜ್ಞಾನಿ ನವಕವಿಯಾಗುವನು. ನೀಡುವ ಕೈ ತಾ ಬೇಡಿ ತಿನ್ನುವುದು, ಶೀಲವತಿಯಾದ ಹೆಣ್ಣು ಮಕ್ಕಳು ತಾ ಗೈದ ತಪವನ್ನೇ ತಪ್ಪುವರು, ಗುಬ್ಬಿ ಗರಡಾಗುವುದು. ಲಿಂಗಜ್ಜ, ಹೆಳವ ನರ್ತನಗೈಯುವನು, ಹೇಡಿಯು ಕಾಡ ಕೇಸರಿಯಾಗಿ ಕೇಕೆ ಹಾಕಿ ನಗುವನು ಲಿಂಗಜ್ಜ, ನಗುವನು.
ದನಿ, ತಾವೇನೇನೋ ಮಾತನಾಡುತ್ತಿರುವಲ್ಲ ದನಿ, ಏನೇನೋ ಮಾತನಾಡುತ್ತಿರುವಿರಿ.
ನಾನು ಮಾತನಾಡುತ್ತಿಲ್ಲ ಲಿಂಗಜ್ಜ, ನಾ ಮಾತಾಡುತ್ತಿಲ್ಲ. ನನ್ನನ್ನು ಮಾತನಾಡಲು ಹಚ್ಚಿದ್ದು ಹೆಣ್ಣೆಂಬ ಹುಚ್ಚು ಮಾಯಿ, ಮುದುರೆ ಎಂಬ ಈ ನಿಶಾ ಮಾಯಿ. ತನ್ನ ಹೊಂಗುಣಗಳನ್ನು ಹೊರಸೂಸಿ, ಕಾಂತಿಯ ಕಳೆ ಸೂಸಿ, ಪರರ ಬಾಳನ್ನೇ ಬೆಳಗಿಸಿ, ನನ್ನ ಬಂಗಾರದಂತ ಬಾಳನ್ನೇ ಕತ್ತಲಾಗಿಸಿ ಲಿಂಗಜ್ಜ ನನ್ನಿಂದ ದೂರ, ಬಹು ದೂರ ಹೋಗಿ ಮರೆಯಲ್ಲಿ ನಿಂತು ನನ್ನನ್ನು ನೋಡಿ ನಗುತ್ತಿದ್ದಾರೆ ಆ ಲತಾ ಎಂಬ ಹುಚ್ಚು ಮಾಯಿ.
ದನಿ, ಆದದ್ದನ್ನೆಲ್ಲ ಮರೆತು ಮುಂದೆ ಆಗು ಹೋಗುಗಳ ಬಗ್ಗೆ ಯೋಚಿಸುವುದು ಒಳ್ಳೆಯದಲ್ಲವೇ ದನಿ?
ಲಿಂಗಜ್ಜ, ಈ ಜೀವನದಲ್ಲಿ ಆಗುವುದೆಲ್ಲವೂ ಆಗಿ ಹೋದಾಗ ಇನ್ನು ಆಗು ಹೋಗುಗಳ ಬಗ್ಗೆ ಚಿಂತಿಸುವುದಂದ್ರೆ ಅದು ಬರೇ ಭ್ರಮೆ ಅಷ್ಟೇ ಲಿಂಗಜ್ಜ, ಭ್ರಮೆ.
ಅದೇನೇ ಇರಲಿ ದನಿ, ಅದನ್ನೆಲ್ಲ ಮರೆತು ನೀವು ಸ್ವಲ್ಪ ಊಟ ಮಾಡಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ.
ವಿಶ್ರಾಂತಿ ಲಿಂಗಜ್ಜ, ಶಾಂತಿಯೇ ಇಲ್ಲದ ಈ ಮನಕ್ಕೆ ಇನ್ನೆಲ್ಲಿ ವಿಶ್ರಾಂತಿ ಬೇಕು ಲಿಂಗಜ್ಜ, ಬೇಕು, ವಿಶ್ರಾಂತಿ ಬೇಕೇ ಬೇಕು. ಯಾರೇ ಬಂದು ನನ್ನನ್ನು ಎಬ್ಬಿಸಿದರೂ ಏಳಲಾರದಂತಹ ಚಿರಶಾಂತಿ ಬೇಕು.
ಅಂತ ಅಶುಭ ಮಾತನಾಡಬೇಡಿ ದನಿ, ಆಡಬೇಡಿ.
ಲಿಂಗಜ್ಜ, ಅದೊಂದನ್ನು ಬಿಟ್ಟರೆ ಬೇರೇನು ಉಳಿದಿಲ್ಲ ಈ ನಿನ್ನ ದಣಿಯ ಪಾಲಿಗೆ. ಶುಭ ಎನ್ನುವ ಮಾತು ಈ ನಿನ್ನ ದಣಿಯ ಪಾಲಿಗೆ ತಿರುಕನ ಕನಸು. ಲಿಂಗಜ್ಜ, ಹೋಗ್ಲಿ ಬಿಡು. ನೀನು ಈ ಮನೆಗೆ ಹಿರಿಯ, ನನಗೆ ಜನ್ಮ ಕೊಟ್ಟ ತಂದೆ ಇದ್ದಂತೆ. ನನ್ನನ್ನು ಕ್ಷಮಿಸಿ ಬಿಡು ಲಿಂಗಜ್ಜ.
ದನಿ, ಇದೆಂತ ಮಾತನಾಡ್ತಿರುವಿರಿ ದನಿ, ಇದೆಂತ ಮಾತನಾಡುತ್ತಿರುವಿರಿ? ನಾನು ಎಷ್ಟೇ ಆದರೂ ನಿಮ್ಮ ಮನೆಯ ಆಳು, ನೀವು ಅನ್ನ ಹಾಕಿದ ಒಡೆಯರು. ಇಂಥ ಮಾತನಾಡಬೇಡಿ ದನಿ, ಆಡಬೇಡಿ. ಎಷ್ಟೇ ಆದರೂ ನಾನು ಈ ಮನೆ ಆಳು.
ಅಣ್ಣ, ಇದನ್ನೇನು ಮಾಡುತ್ತಿರುವಿ ಅಣ್ಣ? ನೀನು ಇದನ್ನೇನು ಮಾಡುತ್ತಿರುವಿ? ನಮ್ಮ ಮನೆಗೆ ಹಿರಿಯ ಅಣ್ಣನಾದ ನೀನು ದೇವ ಮಂದಿರದಂತಿದ್ದ ಈ ನಮ್ಮ ಮನೆಯನ್ನು ಮದ್ಯದ ಅಂಗಡಿಯನ್ನಾಗಿ ಮಾಡಿಬಿಟ್ಟಿಯಲ್ಲಣ್ಣ, ಮದ್ಯದ ಅಂಗಡಿ ಮಾಡಿಬಿಟ್ಟಿ.
ಹೌದು ರವಿ, ಹೌದು. ಒಂದೊಂದು ಸಲ ಈ ಮಾನವನ ಜೀವನದಲ್ಲಿ ಆ ವಿಧಿ ಎನ್ನುವುದು ಆಟ ಆಡಿಬಿಟ್ಟರೆ ಮನುಷ್ಯ ಇದ್ದು ಸತ್ತಂತಾಗುತ್ತದೆ. ಅಷ್ಟೇ ಅಲ್ಲ ತಮ್ಮ, ದೇವಸ್ಥಾನದಲ್ಲಿ ಕೂಡ ದೆವ್ವಗಳು ನರ್ತನ ಮಾಡುತ್ತವೆ. ಶಿವ ಹೋಗಿ ಸ್ಮಶಾನದಲ್ಲಿ ತಾಂಡವ ಮಾಡುತ್ತಾನೆ. ಇದಕ್ಕೆ ಯಾರೇನು ಮಾಡಲು ಬರುವಂತಿಲ್ಲ ತಮ್ಮ, ಬರುವಂತಿಲ್ಲ.
ಅಣ್ಣ, ಸದಾ ಕಾಲ ಈಗ ಸರಾಯಿಯನ್ನು ಕುಡಿಯುತ್ತಾ ಕುಳಿತುಕೊಂಡ್ರೆ ಹೇಗಣ್ಣ, ಹೇಗೆ? ಕುಡಿದು ಕುಡಿದು ಈ ನಿನ್ನ ಕರುಳುಗಳನ್ನು ಸುಟ್ಟುಕೊಂಡರೆ ನೀನು ಕಟ್ಟಿಕೊಂಡಿರುವ ಕನಸು ನನಸಾಗುತ್ತದೆ ಎಂದು ತಿಳಿದೆಯಣ್ಣ, ನನಸಾಗುತ್ತದೆ ಎಂದು ತಿಳಿದೆಯಾ?
ರವಿ, ನಾನು ಜೀವನದಲ್ಲಿ ಕಟ್ಟಿದ ಕನಸುಗಳೆಲ್ಲವೂ ಒಡೆದು ಹೋದಾಗಲೇ ಈ ರೀತಿ ನಾನು ಕುಡುಕನಾಗಿರುವುದು.
ಅಣ್ಣ, ದಿನಾಲು ನೀನು ಹೀಗೆ ಕುಡಿಯುತ್ತಾ ಕುಳಿತುಕೊಂಡರೆ ನೀನು ಕಟ್ಟಿಕೊಂಡಿರುವ ಕನಸು ನನಸಾಗುತ್ತದೆ ಎಂದು ತಿಳಿದೆಯಾ?
ರವಿ, ನಾನು ಕಟ್ಟಿದ ಕನಸುಗಳೆಲ್ಲವೂ ಒಡೆದು ಹೋದಾಗಲೇ ಈ ರೀತಿ ನಾನು ಕುಡುಕನಾಗಿರುವುದು.
ಅಣ್ಣ, ನೀನು ಇಷ್ಟೊಂದು ದುರ್ಬಲ ಮನುಷ್ಯನ ಕುಡುಕನಾಗಲು ಕಾರಣ ಆ ಒಂದು ಹೆಣ್ಣು.
ರವಿ, ಹೆಣ್ಣನ್ನು ಅಷ್ಟೊಂದು ಕೀಳಾಗಿ ಕಾಣಬಾರದು. ಯಾಕೆಂದ್ರೆ ಹೆಣ್ಣು ಆದಿಶಕ್ತಿ ಇದ್ದಂತೆ.
ಅಣ್ಣ, ಅದೇ ಹೆಣ್ಣು ನಿನ್ನನ್ನು ಇತ್ತಿಂದ ಅಶಕ್ತನಾಗಿ ಮಾಡಿಬಿಟ್ಟಿದೆ.
ಅದೇ ಹೆಣ್ಣು. ಅದಕ್ಕಾಗಿ ನೀನು ಹೆಣ್ಣು ಮಕ್ಕಳನ್ನೆಲ್ಲ ಹೀಯಾಳಿಸುವೆಯಾ?
ಹೌದಣ್ಣ, ಹೌದು.
ಹಾಗೆಲ್ಲ ಹೀಯಾಳಿಸಬಾರದು ತಮ್ಮ. ಯಾಕೆಂದ್ರೆ ಪ್ರತಿಯೊಬ್ಬ ಮಾನವನ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ಸಂಬಂಧವನ್ನು ಹೊಂದಿರುತ್ತಾಳೆ ಹೆಣ್ಣು. ತಾಯಿಯಾಗಿ, ತಂಗಿಯಾಗಿ, ಸ್ನೇಹಿತೆಯಾಗಿ, ಹೆಂಡತಿಯಾಗಿ ನಾನಾ ರೂಪದಲ್ಲಿ ಸುಖ ಶಾಂತಿಯನ್ನು ಕೊಡುವವಳೇ ರವಿ. ಆದರೆ ಇದೆಲ್ಲವೂ ನನ್ನ ಬಾಳಿನಲ್ಲಿ ತಿರುವು ಮುರುವಾಗಿ ನನ್ನವರೇ ನನಗೆ ಮೋಸ ಮಾಡಿಬಿಟ್ಟರು. ಈ ಭ್ರಾಂತಿ ಎಂಬ ಹೊಳೆಯಲ್ಲಿ ನಾನು ಮುಳುಗಿ ಬಿಟ್ಟಿದ್ದೆ.
ಅಣ್ಣ, ಅಣ್ಣ, ನೀನು ಈ ರೀತಿ ಕುಡುಕನಾಗುವುದಕ್ಕಿಂತ ನೀನೊಬ್ಬ ಆಶಾವಾದಿಯಾಗಿ ಬಾಳಿದರೆ ಒಳ್ಳೆಯದಲ್ಲವೇ ನನ್ನ, ಒಳ್ಳೆಯದಲ್ಲವೇ?
ರವಿ, ಸರ್ವನಾಶವಾದ ನನ್ನ ಈ ಬಾಳಿನ ಪ್ರಪಂಚದಲ್ಲಿ ಎಲ್ಲವೂ ಶೂನ್ಯ ಅಂದಾಗ ನಾನೇಕೆ ಆಶಾವಾದಿಯಾಗಿ ಬಾಳಬೇಕು?
ಅಣ್ಣ, ನಿನಗೆ ಬುದ್ಧಿ ಹೇಳುವಷ್ಟು ಶಕ್ತಿ ನನ್ನಲ್ಲಿಲ್ಲಣ್ಣ, ನನ್ನಲ್ಲಿಲ್ಲ. ಆದರೂ ಈ ನಿನ್ನ ಆರೋಗ್ಯದ ಸಲುವಾಗಿ ನಾನು ಕೊರಗ್ತಾ ಇದ್ದೇನಣ್ಣ, ಕೊರಗ್ತಾ ಇದ್ದೇನೆ.
ರವಿ, ಈ ನನ್ನ ಹೃದಯದ ವೇದನೆಯನ್ನು ನಿನ್ನ ಮುಂದೆ ಹೇಳುವುದು ಅಸಾಧ್ಯವಾಗಿದೆ, ಮುಚ್ಚಿಡುವುದು ಅಸಾಧ್ಯವಾಗಿ ಬಿಟ್ಟಿದೆ. ಅದಕ್ಕಾಗಿ ನಿರುಪಾಯ ನಿಸ್ಸಹಾಯಕನಾಗಿ ಈ ಸುರಾದೇವಿಯಲ್ಲಿ ನಾನು ಮೊರೆ ಹೋಗಿದ್ದೇನೆ ರವಿ, ಮೊರೆ ಹೋಗಿದ್ದೇನೆ.
ಅಣ್ಣ, ನೀನು ಇಷ್ಟೊಂದು ದುರ್ಬಲ ಮನುಷ್ಯನವನಾದರೆ ಹೇಗಣ್ಣ, ಹೇಗೆ? ಅಣ್ಣ, ನೀನು ಯಾರು? ನೀನೊಬ್ಬ ಕೋಟ್ಯಾಧೀಶ್ವರ. ಕೋಟ್ಯಾಧೀಶ್ವರನಾದ ನೀನು ಏತಕ್ಕಾಗಿ ಹೀಗೆ ಮರಗಿ ಮರಗಿ ಕೊರಗಿ ಹೋಗಬೇಕಣ್ಣ, ಕೊರಗಿ ಹೋಗಬೇಕು?
ಹೌದು ರವಿ, ಹೌದು. ನೀನು ಹೇಳಿದ ಹಾಗೆ ನಾನು ಅಂತಿಂತ ಮನುಷ್ಯನಲ್ಲ. ನಾನೊಬ್ಬ ಕೋಟ್ಯಾಧೀಶ್ವರ ನಿಜ. ಆದರೆ ಆ ನಿನ್ನ ಕೋಟಿ ಹಣಕ್ಕೆ ಇವತ್ತೇ ಮತ್ತೊಂದು ಕೋಟಿ ಕೂಡಿಸಿಕೊಡುತ್ತೇನೆ ತಮ್ಮ. ಎಲ್ಲಿಯಾದರೂ ಈ ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಕ್ಕರೆ ತಂದು ಕೊಡು ನೋಡೋಣ, ಕೊಡು. Welcome Latadevi, welcome.
Latadevi, ಮತ್ತೇಕೆ ನೀವು ಇಲ್ಲಿಗೆ ಬಂದಿರಿ? ಯಾಕೆ ಇನ್ನು ನಿಮ್ಮ ಛಲ ತೀರಿಲ್ಲವೇನು? ನಿಮ್ಮಿಂದಲೇ ನನ್ನ ಅಣ್ಣನಿಂದು ಕುಡಿದು ಕುಡಿದು ಕರುಳುಗಳನ್ನು ಸುಟ್ಟುಕೊಳ್ಳುತ್ತಿದ್ದಾನೆ. ಆದರೂ ಈ ನನ್ನ ಅಣ್ಣನ ದೃಷ್ಟಿಯಲ್ಲಿ ನೀವು ಆ ದೇವತೆಯ ಸಮಾನ.
ಮನೆಗೆ ಬಂದ ಮಹಾಲಕ್ಷ್ಮಿಯ ಮನ ನೋಯುವಂತೆ ಮಾತನಾಡಿದರೆ ನಾನು ಯಾವ ಕಾಲಕ್ಕೂ ಸಹಿಸುವುದಿಲ್ಲ. ನೋಡು, ಹೆಣ್ಣು ಅಹಿಂಸೆ ತ್ಯಾಗಗಳ ಪುತ್ತಳಿ. ಬಾಳಿನ ಧಾರ್ಮಿಕತೆಯನ್ನು ಪಾವಿತ್ರತೆಯನ್ನು ಕೂಡ ರಕ್ಷಣೆ ಮಾಡುವ ಅಧಿಕಾರಿಯೇ ಈ ಹೆಣ್ಣು.
ತಮಗಿಂತಲೂ ತಿಳಿದವಳು ನಾನಲ್ಲ. ಆದ್ರೂ ಸ್ತ್ರೀ ಕುಲಕ್ಕೆ ತಾವು ಕೊಡುತ್ತಿರುವ ಬೆಲೆ, ತಾವಿಟ್ಟಿರುವ ಅಭಿಮಾನಕ್ಕೆ ನಾನು ಎಂದೆಂದಿಗೂ ಋಣಿಯಾಗಿದ್ದೇನೆ.
ರವಿ, ಲತಾದೇವಿಗೆ ಒಂದು ಗ್ಲಾಸ್ ಹಾಲು ತರಲಿಕ್ಕೆ ಲಿಂಗಜ್ಜನಿಗೆ ಹೇಳು.
ಆಯ್ತಣ್ಣ, ಹೇಳ್ತೇನೆ.
ತಾವು ಹಾಲು ಕುಡಿಯುವುದಿಲ್ವೇ? ಪರರಿಗೆ ಹಾಲು ಕುಡಿಸಿ ತಾವು ಹಾಲು ಹಾಲು ಕುಡಿತಾ ಇದ್ದೀರಲ್ಲ, ಇದ್ಯಾವ ನ್ಯಾಯ, ಇದ್ಯಾವ ಧರ್ಮ ದಯಾನಂದ್?
ಲತಾದೇವಿ, ಇದು ನನ್ನದೇ ನ್ಯಾಯಾಲಯ, ನಾನೇ ನ್ಯಾಯಾಧೀಶ, ಮೇಲಾಗಿ ನಾನೇ ಅಪರಾಧಿ ಅಂದಾಗ ನನಗೆ ಬೇಕಾದಂತ ಶಿಕ್ಷೆಯನ್ನು ವಿಧಿಸುವ ಅಧಿಕಾರ ನನಗಿದೆ. ಆದರೆ ನನ್ನನ್ನು ರಕ್ಷಣೆ ಮಾಡುವ ಅಧಿಕಾರ ಮಾತ್ರ ಯಾರಿಗೂ ಇಲ್ಲ.
ತಾವು ಬರ್ಬರ್ತಾ ತತ್ವಜ್ಞಾನಿಗಳಾಗ್ತಾ ಇದ್ದೀರಾ.
ಹೌದು, ಜ್ಞಾನಿಯಾಗಲು ಶಕ್ತಿ ಬೇಕು, ಸುಜ್ಞಾನಿಯಾಗಲು ಸ್ಫೂರ್ತಿ ಬೇಕು. ಇವೆರಡೂ ಜೀವನದಲ್ಲಿ ಲಭಿಸಬೇಕಾದರೆ ಒಬ್ಬಳು ಸ್ತ್ರೀ ಮಾತ್ರ ಅಗತ್ಯವಾಗಿದೆ.
ತಾವು ಜ್ಞಾನಿ ಆಗಲು ಸ್ತ್ರೀ ಅಗತ್ಯವೇ?
ಹೌದು, ಮಾತೆ ಶಕ್ತಿದಾತೆ, ಸತಿ ಸ್ಫೂರ್ತಿದಾತೆ ಅಲ್ಲವೇ ಲತಾದೇವಿ?
ತಮಗಿಂತಲೂ ತಿಳಿದವಳು ನಾನಲ್ಲ. ಆದ್ರೂ ಸ್ತ್ರೀ ಕುಲಕ್ಕೆ ತಾವು ಕೊಡ್ತಿರುವ ಬೆಲೆ, ತಾವಿಟ್ಟಿರುವ ಅಭಿಮಾನಕ್ಕೆ ನಾನು ಎಂದೆಂದಿಗೂ ಋಣಿ.
ನಿಮಗೊಂದು ಸಂತೋಷ.
ನೋಡಿ, ನಿಮಗೊಂದು ಸಂತೋಷದ ವಿಷಯ ಹೇಳಲು ಬಂದಿದ್ದೇನೆ.
ಸಂತೋಷ ಅದು ನಿಮ್ಮಿಂದ ನನಗೆ ಹೇಳಿ.
ನಾಳೆ ನನ್ನ ಮದುವೆ ಇದೆ, ನೀವು ತಪ್ಪದೇ ಬರಬೇಕು.
ಸಂತೋಷದಿಂದ ಬರುತ್ತೇನೆ. ತಾವು ಮದುಮಗಳಾಗಿ ಹಸೆಯ ಮನೆ ಮೇಲೆ ನಗು ನಗುತ್ತಾ ಕುಳಿತಿರುವುದನ್ನು ಕಂಡು ಹರ್ಷ ಪಡೆಯುತ್ತೇನೆ. ಲತಾದೇವಿ, ನಿಮ್ಮ 1000 ವರ್ಷದ ಸಂಬಂಧ ಚಿರಕಾಲವಾಗಿ ಬಾಳಲಿ ಎಂದು ಹಾರೈಸುತ್ತೇನೆ.
ಅಂದ ಹಾಗೆ ಹಾಲು ಕುಡಿಯಿರಿ.
ನಾನು ಆ ಹಾಲು ಕುಡಿಯುವ ಪ್ರೀಡ್ ಮುಗಿಸಿ ಈ ಹಾಲನ್ನು ಯಾಕೆ ಕುಡಿಯುತ್ತಿದ್ದೇನೆನ್ನುವುದು ತಮಗೂ ಗೊತ್ತಿದ್ದ ವಿಷಯ.
ಅಮೃತವನ್ನು ಕೈಯಲ್ಲಿ ಕೊಟ್ಟು ಈ ರೀತಿ ಚುಚ್ಚು ಮಾತುಗಳನ್ನು ಆಡ್ತಾ ಇದ್ದೀರಲ್ಲ, ಅದನ್ನು ಸಹಿಸಿಕೊಳ್ಳುವ ಶಕ್ತಿ ನನಗೂ ಇಲ್ಲ. I am so sorry.
ಅಣ್ಣ, ನೋಡಿದೆಯಣ್ಣ ಲತಾ ಮಾಡಿದ ಕೆಲಸವನ್ನು? ಅಮೃತವನ್ನು ಕೈಯಲ್ಲಿ ಕೊಟ್ಟರೆ ಅದನ್ನು ತಿರಸ್ಕರಿಸುವಷ್ಟು ಮತಿಹೀನಳಾಗಿ ಬಿಟ್ಟಳೆ ಈ ಲತಾ.
ತಮ್ಮ, ಹೆಣ್ಣನ್ನು ಹೃದಯದಿಂದ ಗೆಲ್ಲಬೇಕೇ ವಿನಃ ಬುದ್ಧಿಯಿಂದ ಅಲ್ಲ.
ಹೋಗ್ಲಿ ಬಿಡಣ್ಣ, ಪರರ ಚಿಂತೆ ನಮಗೆ ತಕ್ಕೆ ಬೇಕು. ನಮ್ಮ ಚಿಂತೆ ನಮಗೆ ತೀರದಷ್ಟಿರುವಾಗ ಇನ್ನು ಇನ್ನೊಬ್ಬರ ವಿಚಾರಗಳನ್ನು ತೆಗೆದುಕೊಂಡು ನಾವೇನ್ ಮಾಡಬೇಕಾಗಿದೆ?
ರವಿ, ಮತ್ಸರದಿಂದ ಬೋರ್ಗೆರೆಯುವ ಈ ಹಾಳು ಸಮಾಜದಲ್ಲಿ ನಾವೆಷ್ಟು ಪ್ರಯತ್ನ ಮಾಡಿದರೂ ಅಷ್ಟೇ. ರವಿ, ನೀನು ಮಾತ್ರ ನನ್ನಂತಾಗದೆ ಬಹಳ ಎಚ್ಚರದಿಂದ ಬಾಳಬೇಕು. ಯಾಕೆಂದ್ರೆ ನಾನು ಚಿಕ್ಕವನಿದ್ದಾಗ ನನ್ನ ಹೆತ್ತ ತಾಯಿ ನನಗೆ ಆಗಾಗ ಒಂದು ಮಾತು ಹೇಳುತ್ತಿದ್ದಳು. ತಮ್ಮ, ಇವತ್ತು ಸ್ವರ್ಗದಲ್ಲಿರುವ ನನ್ನ ಹೆತ್ತ ತಾಯಿ ಹೇಳಿದ ಮಾತು ಇಂದು ನನ್ನ ನೆನಪಿನಲ್ಲಿ ಬರುತ್ತಿದೆಯಪ್ಪ.
ಅಣ್ಣ, ನೀನು ಚಿಕ್ಕವನಿದ್ದಾಗ ನಿನ್ನನ್ನು ಹೆತ್ತ ತಾಯಿ ಏನಂತ ಮಾತು ಹೇಳುತ್ತಿದ್ದಳಣ್ಣ, ಏನಂತ ಮಾತು ಹೇಳುತ್ತಿದ್ದಳು?
ರವಿ, ಕಷ್ಟ ಕಾಲದಲ್ಲಿ ಪ್ರಾಣಕ್ಕೆ ಪ್ರಾಣ ಕೊಟ್ಟು ಕಾಪಾಡುವನು ಸ್ನೇಹಿತ. 9 ತಿಂಗಳು ಹೊತ್ತು ಹೆತ್ತು ಎದೆಯ ಹಾಲನ್ನೇ ಕೊಟ್ಟು ನಮ್ಮನ್ನು ಆದರ್ಶ ಮಾನವನನ್ನಾಗಿ ಮಾಡುವಳು ಹೆತ್ತ ತಾಯಿ. ರವಿ, ಕಷ್ಟ ಸುಖದಲ್ಲಿ ಸಮಭಾಗಿಯಾಗಿ ನಡೆಯುವಳು ಮಾಡಿಕೊಂಡ ಹೆಂಡತಿ ಎಂದು ಹೇಳುತ್ತಿದ್ದಳು. ಆದರೆ ತಮ್ಮ, ಇದೆಲ್ಲವೂ ನನ್ನ ಬಾಳಿನಲ್ಲಿ ತಿರುವು ಮುರುವಾಗಿ ಹೋಯಿತು. ಸತಿ, ಸ್ನೇಹಿತ ಇವೆರಡಕ್ಕೂ ಬೆಲೆಯೇ ಇಲ್ಲದಂತೆ ಮಾಡಿಬಿಟ್ಟರು ನಾ ನಂಬಿದ ಜನರು. ಹೋಗ್ಲಿ ಬಿಡು ತಮ್ಮ, ಹೋಗ್ಲಿ ಬಿಡು. ಪಾಪ, ನಾಳೆ ಲತಾಳ ಮದುವೆ. ಆ ಮದುವೆಗೆ ನಾವಿಬ್ಬರು ಕೂಡಿಕೊಂಡೇ ಹೋಗೋಣ. ತಮ್ಮ, ಆ ಲತಾಳಿಗೆ ಜೀವನದಲ್ಲಿ ಮರೆಯಲಾರದಂತ ಒಂದು ಸವಿ ನೆನಪಿನ ಕಾಣಿಕೆಯನ್ನು ತೆಗೆದುಕೊಂಡು ಹೋಗೋಣವೇನಪ್ಪ?
ಆಯ್ತಣ್ಣ, ನೀನು ಹೇಳಿದಾಗೆ ಆಗಲಿ. ಆ ಲತಾಳ ಮದುವೆಗೆ ನಾವಿಬ್ಬರು ಕೂಡಿಕೊಂಡೇ ಹೋಗೋಣ. ಅಣ್ಣ, ನೀನು ಹೇಳಿದ ಹಾಗೆ ಆ ಲತಾಳ ಮದುವೆಗೆ ಬೆಲೆ ಕಟ್ಟಲಾರದಂತ ಒಂದು ವಸ್ತುವನ್ನು ತೆಗೆದುಕೊಂಡೇ ಹೋಗೋಣ. ಆಯ್ತೆ?